ಬೀದರಿ robbery ಆಗುತ್ತೆ. ಬೀದರ್ನಲ್ಲಿ robbery ಆದ್ಮೇಲೆ ಮಂಗಳೂರಿನ ಕೋಟೆಕಾರ್ ಎಂಬಲ್ಲಿ ಕೂಡ ಒಂದು ದರೋಡೆ ಆಗುತ್ತೆ. ಬ್ಯಾಂಕಿಗೆ ಬಂದಂತಹ ಕಳ್ಳರೇನ್ ಮಾಡ್ತಾರೆ, ಗನ್ನನ್ನ ತೋರಿಸಿ ದರೋಡೆಯನ್ನ ಮಾಡ್ತಾರೆ. ಬರೋಬ್ಬರಿ 8ರಿಂದ 9 ಕೋಟಿ ಹಣವನ್ನ ದರೋಡೆ ಮಾಡಿರ್ತಾರೆ ಅಂತ ಬ್ಯಾಂಕ್ ಸಿಬ್ಬಂದಿಗಳು ಮಾಹಿತಿಯನ್ನ ಕೊಟ್ಟಿರ್ತಾರೆ. ಎರಡು ಕಾರ್ನ ಮೂಲಕ ಆ ದರೋಡೆಕೋರರು ಪರಾರಿ ಆಗಿರುವಂತದ್ದು. ಸದ್ಯಕ್ಕೆ mangalore bank ದರೋಡೆ ಪ್ರಕರಣದ ಮೂವರನ್ನ ಬಂಧನ ಮಾಡಲಾಗಿದೆ. ಮಂಗಳೂರಿನ ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಇದರಲ್ಲಿ 9 ಜನರು ದರೋಡೆಕೋರರು ಭಾಗಿಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಅದರಲ್ಲಿ ಪ್ರಮುಖವಾಗಿ ಮೂವರನ್ನ ಬಂಧನ ಮಾಡಲಾಗಿದೆ. ಯಾವಾಗ ಈ ಕಳ್ಳರು ಬ್ಯಾಂಕಿಗೆ ಬರ್ತಾರೆ ನೋಡಿ, ಬ್ಯಾಂಕ್ ಸಿಬ್ಬಂದಿಗಳ ಮೊಬೈಲ್ ನಲ್ಲೆಲ್ಲವನ್ನ ತೆಗೆದುಕೊಂಡು ಹೋಗಿ ಮಂಗಳೂರಿನ ಒಂದು ಸಿಟಿಯ ಬಾರ್ಡರ್ ನಲ್ಲಿ ಆ ಮೊಬೈಲ್ ಅನ್ನ ಎಸಿತಾರೆ. ಅದಾದ ಮೇಲೆ ಇವರು ಎಲ್ಲಿ ಹೋಗಿರ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಪೊಲೀಸರಿಗೆ ಸಿಕ್ಕಿರೋದಿಲ್ಲ. ಬದಲಾಗಿ ಇಲ್ಲಿ ಕಳ್ಳರೇನ್ ಮಾಡ್ತಾರೆ, ಮೂರು ಮೂರು ಜನರಾಗಿ ವಿಭಾಗ ಆಗಿ ಬೇರೆ ಬೇರೆ ದಾರಿಯಲ್ಲಿ ಹೋಗಿರುವಂತಹ ಶಂಕೆ ವ್ಯಕ್ತವಾಗಿತ್ತು. ಸದ್ಯಕ್ಕೆ mangaluru bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರ ಬಂಧನವಾಗಿದೆ. ಸದ್ಯಕ್ಕೆ ಈ ಮೂವರು ಯಾರು? ನಮ್ಮ ರಾಜ್ಯದವರೇನ, ಮಂಗಳೂರವರೇನ ಅಥವಾ ಪಕ್ಕದ ರಾಜ್ಯ ಕೇರಳದ ಮೂಲದವರ ಅನ್ನುವಂಥ ಮಾಹಿತಿ ಇನ್ನೇನು ಹೊರ ಬೀಳಬೇಕಿದೆ. ಸದ್ಯಕ್ಕೆ ಮೂವರನ್ನ ಬಂಧನ ಮಾಡಿದ್ದಾರೆ ಪೊಲೀಸರು. ಬಂಧನ ಆದ ಮೇಲೆ ಇವರ ಉದ್ದೇಶ ಏನು, ಯಾವ ಭಾಗದಿಂದ ಬಂದಿರುವಂಥವರು ಅನ್ನುವಂಥದ್ದು ತಿಳಿಯಲಿದೆ. ಬೀದರಿ robbery ಆಗುತ್ತೆ. ಬೀದರ್ನಲ್ಲಿ robbery ಆದ್ಮೇಲೆ ಮಂಗಳೂರಿನ ಕೋಟೆಕಾರ್ ಎಂಬಲ್ಲಿ ಕೂಡ ಒಂದು ದರೋಡೆ ಆಗುತ್ತೆ. ಬ್ಯಾಂಕಿಗೆ ಬಂದಂತಹ ಕಳ್ಳರೇನ್ ಮಾಡ್ತಾರೆ, ಗನ್ನನ್ನ ತೋರಿಸಿ ದರೋಡೆಯನ್ನ ಮಾಡ್ತಾರೆ. ಬರೋಬ್ಬರಿ 8ರಿಂದ 9 ಕೋಟಿ ಹಣವನ್ನ ದರೋಡೆ ಮಾಡಿರ್ತಾರೆ ಅಂತ ಬ್ಯಾಂಕ್ ಸಿಬ್ಬಂದಿಗಳು ಮಾಹಿತಿಯನ್ನ ಕೊಟ್ಟಿರ್ತಾರೆ. ಎರಡು ಕಾರ್ನ ಮೂಲಕ ಆ ದರೋಡೆಕೋರರು ಪರಾರಿ ಆಗಿರುವಂತದ್ದು. ಸದ್ಯಕ್ಕೆ mangaluru bank ದರೋಡೆ ಪ್ರಕರಣದ ಮೂವರನ್ನ ಬಂಧನ ಮಾಡಲಾಗಿದೆ. ಮಂಗಳೂರಿನ ಕೋಟೆಕಾರ್ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸುಮಾರು ಇದರಲ್ಲಿ 9 ಜನರು ದರೋಡೆಕೋರರು ಭಾಗಿಯಾಗಿರುವಂತಹ ಶಂಕೆ ವ್ಯಕ್ತವಾಗ್ತಿದೆ. ಅದರಲ್ಲಿ ಪ್ರಮುಖವಾಗಿ ಮೂವರನ್ನ ಬಂಧನ ಮಾಡಲಾಗಿದೆ. ಯಾವಾಗ ಈ ಕಳ್ಳರು ಬ್ಯಾಂಕಿಗೆ ಬರ್ತಾರೆ ನೋಡಿ, ಬ್ಯಾಂಕ್ ಸಿಬ್ಬಂದಿಗಳ ಮೊಬೈಲ್ ನಲ್ಲೆಲ್ಲವನ್ನ ತೆಗೆದುಕೊಂಡು ಹೋಗಿ ಮಂಗಳೂರಿನ ಒಂದು ಸಿಟಿಯ ಬಾರ್ಡರ್ ನಲ್ಲಿ ಆ ಮೊಬೈಲ್ ಅನ್ನ ಎಸಿತಾರೆ. ಅದಾದ ಮೇಲೆ ಇವರು ಎಲ್ಲಿ ಹೋಗಿರ್ತಾರೆ ಅನ್ನುವಂತಹ ಮಾಹಿತಿ ಕೂಡ ಪೊಲೀಸರಿಗೆ ಸಿಕ್ಕಿರೋದಿಲ್ಲ. ಬದಲಾಗಿ ಇಲ್ಲಿ ಕಳ್ಳರೇನ್ ಮಾಡ್ತಾರೆ, ಮೂರು ಮೂರು ಜನರಾಗಿ ವಿಭಾಗ ಆಗಿ ಬೇರೆ ಬೇರೆ ದಾರಿಯಲ್ಲಿ ಹೋಗಿರುವಂತಹ ಶಂಕೆ ವ್ಯಕ್ತವಾಗಿತ್ತು. ಸದ್ಯಕ್ಕೆ mangaluru bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮೂವರ ಬಂಧನವಾಗಿದೆ. ಸದ್ಯಕ್ಕೆ ಈ ಮೂವರು ಯಾರು? ನಮ್ಮ ರಾಜ್ಯದವರೇನ, ಮಂಗಳೂರವರೇನ ಅಥವಾ ಪಕ್ಕದ ರಾಜ್ಯ ಕೇರಳದ ಮೂಲದವರ ಅನ್ನುವಂಥ ಮಾಹಿತಿ ಇನ್ನೇನು ಹೊರ ಬೀಳಬೇಕಿದೆ. ಸದ್ಯಕ್ಕೆ ಮೂವರನ್ನ ಬಂಧನ ಮಾಡಿದ್ದಾರೆ ಪೊಲೀಸರು. ಬಂಧನ ಆದ ಮೇಲೆ ಇವರ ಉದ್ದೇಶ ಏನು, ಯಾವ ಭಾಗದಿಂದ ಬಂದಿರುವಂಥವರು ಅನ್ನುವಂಥದ್ದು ತಿಳಿಯಲಿದೆ.